ಮಾತಾಡೋದಷ್ಟು. ಹಾಂ, ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್. ನಾನು ಇವತ್ತು ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕು ಚಿಕ್ಕಬಾಸರಲ್ಲೇ ಇದ್ದೀವಿ. ಇವರು ಸುರೇಶ್ ಅಣ್ಣವರು, ಅವರೇ ಪರಿಚಯ ಮಾಡ್ಕೊಳ್ತಾರೆ. ಎಷ್ಟು ಅಂದ್ರೆ ಒಂದು ನಿಮ್ಮ ಅನುಭವ ಹೇಳ್ಬಿಡ್ರಿ ಒಂದು ಎರಡು ನಿಮಿಷ. ಇವರು ನೋಡಿ, ಇನ್ನೊಂದು ಅಶೋಕಣ್ಣ ಅಂತ ಇವರು. ನಾನು ಇವ್ರು ನೋಡೇ ಇಲ್ಲ. ನಮಗೆ ಭಾಳ ಅಭಿಮಾನಿ ಅನ್ನೋದಕ್ಕಿಂತ ಒಂದು ಪ್ರೀತಿ ವಿಶ್ವಾಸ ಅದು ಅಪ್ರತ್ಯಕ್ಷವಾಗಿ, ಇದು ಪ್ರತ್ಯಕ್ಷವಾಗಿ ಇರ್ಲಿದೆ ಇವತ್ತು. ಇವ್ರು ಇವ್ರಿಗೆ ಗೈಡ್ ಮಾಡಿದಾರೆ, ನೀವು ಶುಂಠಿ ಬೆಳಿಬೇಕಂದ್ರೆ ಅವ್ರ ಹತ್ರ ಹೋಗು ಬೆಳಿತೀಯಾ ಅನ್ಕೊಂಡು. ಅದನ್ನ ಅವರೇ ಹೇಳ್ತಾರೆ. ಒಂದ್ ಎರಡು ಮಾತು ಹೇಳಿ ಸರ್, ನೀವು ಹೇಳಿ. ಇವ್ರಿಗೆ ಹೆಂಗೆ ಮೋಟಿವೇಟೇಷನ್ ಮಾಡ್ಕೊಳ್ತೀವಿ?
ಇಲ್ಲ ಸರ, ಅವರು ಧಾರವಾಡ ಯೂನಿವರ್ಸಿಟಿಯಿಂದ ಕಲ್ಚರ್ಗಳನ್ನ ತಂದು ಹಾಕೋಣ ಅಂತಂದ್ರು.
ಹ್ಞೂ ಹ್ಞೂ
ನಾ ಬೇಡ, ನಾಲ್ಕು ವರ್ಷದಿಂದ ಓಟು ಕೊಳೆ ಬಂದ ಹೊಲ ಅದು, ಅವರೆಲ್ಲ ಎಮ್ ಎಸ್ ಸಿ ಅಗ್ರಿ ಆಗೈತಿ, ಅವ್ರ ಕಡೆ ಹೋದ್ರೆ ಚೆನ್ನಾಗಿ ಬೆಳಿತಿ ಅಂತ ಹೇಳಿ ಅಲ್ಲಿ ಕಳಿಸಿದ್ರು.
ಹ್ಞೂ ಹ್ಞೂ ಓಕೆ, ನಿಮಗೆ ತೃಪ್ತಿ ಆಯ್ತಾಗ?
ಏ ಚೆನ್ನಾಗಿದೆ.
ಹಾಂ, ತೃಪ್ತಿ ಐತೆ. ಈಗ ಸುರೇಶ್ ಅಣ್ಣನ ಹೇಳಪ್ಪ ಅನ್ಬೋದು. ನೋಡಿ, ಇನ್ನೊಂದು ಬುಡದಿಂದ ಇಲ್ಲಿವರೆಗೆ ಹಾಕಿದ್ದು ಒಂದು ಎರಡು ನಿಮಿಷ ಮಾತಾಡ.
ಊರಿಂದ ಫಸ್ಟ್ನಿಂದ ಮಂಜು ಸರ್ ಹೇಳ್ದಂಗೆ ಎಲ್ಲ ಮಾಡಿದೆವು ಸರ್.
ಹ್ಞೂ
ಮತ್ತು ಅವ್ರು ಏನು ಮೆಡಿಸಿನ್ ಕೊಟ್ಟಿದಾರೆ ಅಂತಂದು ಅಷ್ಟೇ ಹೊಡೆದಿದ್ದೆ. ನಾನು ಎಜುಕೇಟೆಡ್ ಅಲ್ಲ ಸರ್, ನಾನು ಸುಮ್ಮನೆ ಕೊಟ್ಟದ್ದಂತಂದು ಹೊಡೆಯೋದು ಅಷ್ಟೇ ನನ್ನ ಕೆಲಸ ಸರ್.
ಹ್ಞೂ ಹ್ಞೂ
ಇಷ್ಟು ಮಾತ್ರ ಫಸ್ಟ್ನಿಂದಾನು ಅವ್ರದ್ದೇ ಮೆಡಿಸಿನ್ ಮಾಡಿದ್ದೀನಿ ಸರ್ ನಾನು.
ಓಕೆ
ಇಷ್ಟೇ ಸರ್ ಹೇಳಕ್ಕೆ, ಮತ್ತೇನು.
ಓಕೆ. ನೋಡಿ, ಏನು ಅನ್ಸುತ್ತೆ ಅಂದ್ರೆ, ಬುಡದಿಂದ ಟ್ರೈಕೋಡರ್ಮ ಸುಡೋಮೋನಾಸ್ ಅವನ್ನೆಲ್ಲ ಹಾಕಿ ಎಲ್ಲ ಮಾಡಿರೋ ಫೀಲ್ಡು ನಿಮಗೆ ಇದರಷ್ಟು ಒಳ್ಳೆ ಫೀಲ್ಡ್ ಇನ್ನೆಲ್ಲೂ ನಾನು ತೋರಿಸಿ ಹೇಳಕ್ ಸಾಧ್ಯನೇ ಇಲ್ಲ. ಈಗ ನೋಡಿ, ಇಲ್ಲಿ ತೋರ್ಸಿ ಹೇಳ್ತೇವೆ ಅಂದ್ರೆ ಇವರು ಸೂತ್ರಧಾರಿ, ಇವರು ಪಾತ್ರಧಾರಿ ಇದ್ದಂಗೆ. ನಮ್ದೇನಿಲ್ಲ, ಸುಮಾರಷ್ಟು ಕಸ್ಟಮರ್ ಇರೋದ್ರಿಂದ ಅದು ಇವ್ರ ಎಫರ್ಟ್ ಇವರೇ ಹಾಕಿ ಉಳಿಸ್ಕೊಂಡಿರೋದು. ಇವ್ರಂತಾರೆ, ಸಾರ್ ನೀವು ಔಷಧಿ ನಿಮ್ಮಿಂದ ನಾವು ಉಳ್ಕೊಂಡದಂತ. ಇಲ್ಲ, ತಪ್ಪು ನಾನು ಹೇಳೋದು. ಇವರ ಪ್ರಯತ್ನ ಸರಿಯಾದ ಟೈಮಿಗೆ ತಗೊಂಡು ಮಾಡಿದ್ದಕ್ಕೇನೆ ಇದು ಉಳಿದಿರೋದು. ಯಾಕೆ ಅಂತ ಅಂದ್ರೆ ಇವ್ರದ್ದು ಬ್ರದರ್ದೇ ಆ ಕಡೆ ಎಲೆ ಚುಕ್ಕೆ ರೋಗ ಬಂದೋಗೈತೆ. ಅಲ್ಲಿ ಪಟ್ಟಿ ತೋರ್ಸಿ ಹೇಳ್ತೀವಲ್ಲ, ನೀಟಾಗಿ ಅಲ್ಲೇ ಕಾಣ್ತತೆ. ಅಲ್ಲೋ ತೋರ್ಸ್ಕೊಂಬರತ್ತವ, ನಾನು ಹಂಗೆ ಮಾತಾಡ್ತೀನಿ, ತೋರ್ಸ್ಕೊಂಬ. ನೋಡಿ, ಅಲ್ಲಿ ಕಾಣ್ತತೆ ನಿಮಗೆ, ಅಲ್ಲಿ ಪಟ್ಟಿನ ಹೋಗೈತೆ. ನೀವು ಅಲ್ಲಿ ಪಟ್ಟಿನ ಎಲ್ಲ ಹೋಗೈತೆ ನೋಡಿ. ಪಕ್ಕದಾಗ ಎಲೆ ಚುಕ್ಕೆ ರೋಗ ಬಂದು ಎಷ್ಟು ಡ್ಯಾಮೇಜ್ ಆಗಿ ಹೋಗೈತೆ ಅನ್ನೋದು ನೀವು ಇಲ್ಲೇ ಕಾಣ್ತೀರಿ ನೋಡಿ. ಇದೆಲ್ಲ ಇದು ಇದು ಈ ಕಡೆ ಪಕ್ಕದ್ದು. ಇದು ಒಂದ್ ರೌಂಡ್ ಫುಲ್ ತೋರ್ಸ್ಬಿಡೋಣ. ನೋಡಿ, ಏನಂದ್ರೆ ಸಕಾಲದಲ್ಲಿ ಕರೆಕ್ಟಾಗಿ ಔಷಧಿ ಮಾಡಿದ್ರೆ ಇದು ಉಳ್ಕಂತತೆ, ಇಲ್ಲ ಅಂದ್ರೆ ಉಳಿಯಲ್ಲ ಅನ್ನೋದಕ್ಕೆ ಇದೇ ನೈಜವಾದ ಉದಾಹರಣೆ. ಈ ಕಡೆ ಅವರ ಬ್ರದರ್, ಈ ಕಡೆ ಇವ್ರದ್ದು ಸುರೇಶಪ್ಪರ್ದು. ಆ ನೋಡಿ, ಇಲ್ಲೇ ಗೊತ್ತಾಗ್ತದೆ ಎಲೆ ಚುಕ್ಕೆ ರೋಗ ಬಂದು ಎಷ್ಟು ಹಾಳಾಗೈತೆ ಅಂತ. ಕರೆಕ್ಟ್ ಈ ಟೈಮಿಗೆ ಔಷಧಿ ಹೊಡೆದ್ರೆ ಇದು ನೋಡಿ, ಇದು ಈ ಸ್ಟೇಜಲ್ಲೂ ಕರೆಕ್ಟ್ ಔಷಧಿ ಹೊಡೆದ್ರೆ ಮತ್ತೆ ಇದು ಗೆಡ್ಡೆ ಬಂತು ಎಲ್ಲ ನೀಟಾಗಿ ಮಾಡ್ಬೋದು. ಇದೇನು ತೀರಾ ಅಂಥದ್ದೇನು ಹಂಡ್ರೆಡ್ ಪರ್ಸೆಂಟ್ ಹಾಳಾಗಿಲ್ಲ, ಬಟ್ ಇದು ಚೆನ್ನಾಗೈತೆ. ಬರ್ರಿ ಇಲ್ಲಿ ನಾನು ಹೇಳೋದು, ಈಗ ನೋಡಿ, ಗೊಬ್ಬರ ಹಾಕ್ತಿವಿ, ಗೆಡ್ಡೆ ಸೈಜ್ ಯಾಕೆ ಜಾಸ್ತಿ ಬರ್ತದೆ ಏನು, ಆ, ಈ ಕಡೆ ಬೆಡ್ಗಳನ್ನ ನಾವು ಯಾಕೆ ಇಷ್ಟು ಮಾಡ್ಬೇಕು ಅನ್ನೋದು ಇಲ್ಲಿ ನೀಟಾಗಿ ಹೇಳ್ತೇನೆ. ಬೆಡ್ ವಿಡ್ತ್ ಎಷ್ಟಿರ್ಬೇಕು, ಈ ಗೆಡ್ಡೆ ಯಾಕೆ ಹಿಂಗೆ ಕೆಳಗಡೆ ಹಡ್ಕೊಂತತೆ, ಕೆಲವೊಂದು ಚಿಪ್ ಮೇಲೆ ಚಿಪ್ ಮೇಲ್ಗಡೆ ಬರ್ತತೆ, ಏನ್ ರೀಸನ್ನು, ನಾವು ಶುಂಠಿ ಔಷಧಿ ಹೊಡೆದ್ರೆ ಏನ್ ಲಾಭ ಏನ್ ಅನ್ನೋದು ನೀಟಾಗಿ ತೋರ್ಸಿ ಹೇಳ್ತೇನೆ. ಸುರೇಶ್ ಅಣ್ಣ, ಎಷ್ಟೈತಿ ಇಲ್ಲಿಂದ ಇಲ್ಲಿಗೆ ಇದು?
ಮಾಡಿ ಮಾಡಿ
ಬೆಡ್ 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 ಇಲ್ಲಿಂದ ಇಲ್ಲಿಗಿದೆ.
ಬೆಡ್ ಮೂರು ಮೂರು ಫುಟ್ ನಾ ಐದು ಇಂಚ್ ಸರ್.
ಹಾ, ಮೂರುವರೆ ಐತೆ, ಮೂರುವರೆ ಐತೆ ಹೌದಾ?
ಗೋಧಿ ಮೂರುವರೆ.
ಎಷ್ಟು ಗುಣಿ ಐತೆ ಇಲ್ಲಿ? ಎರಡು ಗುಣಿ ಐತೆ ಕರೆಕ್ಟಾ?
ಹ್ಞೂ
ಇದು ಕಂಫರ್ಟಬಲ್ ಇದೆ ನೋಡಿ, ಇದು ಬಹಳ ಕಂಫರ್ಟಬಲ್. ಯಾಕೆ ಕಂಫರ್ಟಬಲ್ ಅಂದ್ರೆ ಇಲ್ಲಿ ಇಲ್ಲಿ ಇಲ್ಲಿದೆ ಮದರ್ ಇದ್ರದ್ದು. ಇಲ್ಲಿ ಸ್ಟಾರ್ಟ್ ಆದ್ರೆ ಏನಾಗೈತೆ, ಜಾಗ ಇರೋದ್ರಿಂದ ಇದು ಹಿಂಗೆ ಇಲ್ಲಿ ಮುಟ್ಟ ಬಂದ್ಬಿಟ್ಟತೆ ಜಾಗ ಇರೋದ್ರಿಂದ. ಅದ್ರ ಕೆಪಾಸಿಟಿಯಲ್ಲಿ ಅಲ್ಲಿವರೆಗೂ ಬೆಳ್ಕೊಂಡೈತೆ. ನೆಕ್ಸ್ಟ್ ಇದು ಜಾಗ ಇಲ್ಲ ಅಂದ್ರೆ ಏನಾಗ್ತೈತಿ, ಚಿಪ್ಪು ಮೇಲ್ಮೇಲೆ ಮೇಲ್ಮೇಲೆ ಬರಕತ್ತತಿ, ಚಿಪ್ಪು ಮೇಲ್ಮೇಲೆ ಮೇಲ್ಮೇಲೆ. ಅದಕ್ಕೆ ಫ್ರೀ ಸ್ಪೇಸಲ್ಲಿ ಇದ್ರೆ ನಿಮಗೆ ಒಳ್ಳೇದು. ಬಟ್ ಇವ್ರು ಇನ್ನೊಂದು ಏನಾಗೈತೆ ಅಂತ ಅಂದ್ರೆ, ಈ ಗೊಬ್ಬರಗಳನ್ನ ಹಾಕ್ಬೇಕಂದ್ರೆ ಇದು ಇಷ್ಟು ಹಿಂಗೆ ಗ್ಯಾಪ್ ಇರ್ಬೇಕು. ಹಿಂಗೆ ಈ ಗ್ಯಾಪಲ್ಲಿ ಹಾಕಿದ್ರೆ ಸಾಕು, ಅದೆಲ್ಲ ಬೇರುಗಳ ಮುಖಾಂತರ ತಗೊಂಡ್ಬಿಡ್ತದೆ. ಇಷ್ಟು ಗ್ಯಾಪ್ ಇರಬೇಕು. ಇಲ್ಲಿ ಈಗ ಆರು ತಿಂಗಳಾಗೈತೆ, ನಾನು ಗೊಬ್ಬರ ಹಾಕ್ಬೇಕು ಹಾಕ್ಬಾರ್ದು ಅಂತೀನಲ್ಲ.
ಗಡ್ಡಿ ತೋರ್ಸವ್ರಿ.
ಈಗ ನೋಡಿ, ನಾನು ಹೇಳೋದು ಇವುಗಳು ಜಾಸ್ತಿ, ಇದು ಕಂದುಗಳು, ಮರಿಗಳು, ಮತ್ತೆ ಏನು ಇದು ಟಿಲ್ಲರ್ಸ್ ಅಂತ ಕರಿತಿಲ್ಲ, ಕವಲುಗಳು ಜಾಸ್ತಿ ಇದು ಬರೋ ವಯಸ್ಸಿಗೋಸ್ಕರನೇ ಗೊಬ್ಬರ ಹಾಕ್ಬೇಕು. ಈ ಕಂದುಗಳ ಭಾಗ ಏನಾದ್ರೂ ಹಿಂಗೆ ಸುಡ್ತಾ ಹೋತು ಅಂದ್ರೆ ಇದ್ರ ಬೆಳವಣಿಗೆ ಕುಂಠಿತ ಆಗ್ತದೆ. ಇದ್ರ ಒಳಗಡೆನೆ ಆಹಾರ ಇಲ್ಲಿ ನೀರಿನ ಮುಖಾಂತರನೇ ಆಹಾರ ಇಲ್ಲಿಂದ ತಗೊಂಡು ಈ ಎಲೆಗೆ ಬರ್ಬೇಕು. ಈ ಎಲೆ ಸರ್ಫೇಸ್ ಎಷ್ಟು ಚೆನ್ನಾಗಿರ್ತತೋ ಆ ಸೂರ್ಯನ ಬೆಳಕು ಬಿದ್ರೆ ಆಹಾರ ತಯಾರಿಸ್ತದೆ. ಆಹಾರ ತಯಾರಿಸಿ ಇನ್ನೊಂದು ನಾಳದ ಮುಖಾಂತರ ಏನ್ ಮಾಡ್ತೈತಿ, ಎಲೆಗಳಿಗೆಲ್ಲ ಸರ್ಕ್ಯುಲೇಟ್ ಮಾಡ್ತೈತಿ. ಅಲ್ಲಿಗೆ ಏನಾಯ್ತು, ಒಂದು ಈ ಕಾಂಡ ಕ್ಸೈಲಮ್ ಫ್ಲೋಯಮ್ ಅಂತ ಕರಿತೀವಿ ಕನ್ನಡದಲ್ಲಿ, ಯಾವ ಸಾರಿ ಇಂಗ್ಲೀಷಲ್ಲಿ. ಈ ಇದ್ರ ಚೆನ್ನಾಗಿದ್ರೇನೆ ಕಾಂಡ, ಎಲೆ ಚೆನ್ನಾಗಿದ್ರೇನೆ ಇದು ಫುಡ್ಡಿನ ಕಾರ್ಖಾನೆ ಇದ್ದಂಗಿದು. ಚಂದ್ರ ಪತ್ ಇದೇನೋ ಅಕ್ಷಯ ಪಾತ್ರೆ ಇದ್ದಂಗಿದು. ಪಾತ್ರೆ ಇರ್ಬೇಕಂತ ಅಂದ್ರೆ ಬೆಳಕು ಬೇಕು. ಬೆಳಕಂದ್ರೆ ಬೆಂಕಿ ಇದ್ದಂಗೆ ನಿಮಗೆ ಅಡಿಗೆ ಮಾಡ್ಬೇಕಂದ್ರೆ. ಸೊ ಇಲ್ಲಿ ಅನ್ನ ನಾವು ಅಕ್ಕಿ ಹಾಕ್ತೇವಿ, ಸೂರ್ಯನ ಬೆಳಕು ಬಿದ್ರೆ ಏನಾಗ್ತೈತಿ, ಈ ಸರ್ಫೇಸ್ ಚೆನ್ನಾಗಿದೆ, ಪಾತ್ರೆ ಇದ್ದಂಗೆ ಚೆನ್ನಾಗಿದ್ರೇನೆ ಗಿಡ ಚೆನ್ನಾಗಿ ಬೆಳೆಯೋದು. ಇದು ಕಾನ್ಸೆಪ್ಟ್ ಕ್ಲೀನಾಗಿ ಅರ್ಥ ಆತಂತ ನಾನು ನೋಡಿ. ಇಲ್ಲಿ ಎಷ್ಟು ತಿಂಗಳಾಗೈತೆ ಸುರೇಶಣ್ಣ? ಐದು ತಿಂಗಳ, ಹಾಂ, ಐದೂವರೆ ತಿಂಗಳಾಗೈತೆ.
ಹ್ಞೂ, ಐದೂವರೆ ತಿಂಗಳು ಸರ್.
ಇದು ಮಗ್ಗು ಆಕ್ಚುಲಿ ಐದು ತಿಂಗಳಿಗೆ ಸ್ಟಾರ್ಟ್ ಆಗ್ಬೇಕು ರೆಗ್ಯುಲರ್ ಎಲ್ಲ. ಒಂದ್ಸರಿ ಏನಾಗ್ತೈತೆ, ಈ ಕವಲುಗಳು ಜಾಸ್ತಿ ಬಂದ್ರೆ ಮಗ್ಗು ಬರೋದು ಕಡಿಮೆ ಇರ್ತದೆ. ನೋಡಿ ಅಲ್ಲಿ ತೋರ್ಸು, ಅಲ್ಲಿ ತೋರ್ಸು, ಅಲ್ಲಿ ಕೆಳಗಡೆ ಬಗ್ಗಿಡಿ ಕಾಣುತ್ತೆ ನೋಡಿ, ಅಲ್ಲೆಲ್ಲ ಫುಲ್ ಕವಲುಗಳಂದ್ರೆ ಟಿಲ್ಲರ್ಸ್ ಎಲ್ಲ ಬರೋಬ್ಬರಿ ಬಂದೈತೆ. ಕೆಳಗಡೆ ಬಗ್ಗಿ ತೋರಿಸಿ ಕರೆಕ್ಟಾಗಿ ಕಾಣುತ್ತೆ ಹೌದಾ? ಅಲ್ಲಿ ಮರಿ ಅಂದ್ರೆ ಹೂ ಸಂಖ್ಯೆ ಕಡಿಮೆ ಬರ್ತದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದರಲ್ಲಿ ಇದ್ರಲ್ಲಿ ಕಟ್ ಮಾಡಿದ್ರೆ ಏನಾಗ್ತೈತಿ, ನೀರು ಇರ್ತೈತಿ. ಈಗ ಕಟ್ ಮಾಡಿದ್ರೆ ಇದನ್ನ ನೀರಂಶ ಜಾಸ್ತಿ ಇರ್ತದೆ. ಈ ಮೊಗ್ಗು ಬರಕ್ ಯಾವಾಗ ಸ್ಟಾರ್ಟ್ ಆತು ಅವಾಗ ಏನಾಗ್ತೈತಿ ಅಂತ ಅಂದ್ರೆ ಇದ್ರಲ್ಲಿ ನಾರು, ಘಾಟ ಮತ್ತೆ ವಾಸನೆ ಬರಕ್ ಸ್ಟಾರ್ಟ್ ಆಗ್ತದೆ. ಅವಾಗ ಇದು ನಿಮಗೆ ಸ್ಕೆಚ್ ಅಂತಿರಲ್ಲ, ಅವಾಗ ಅದು ಬರೋದು. ಇದು ಬರೋದಕ್ಕೇನೆ ಗೊಬ್ಬರ ಹಾಕೋದು. ಇದು ಯಾವಾಗ ಇದು ಮೊಗ್ಗು ಬರಕ್ ಸ್ಟಾರ್ಟ್ ಆಯ್ತು ಗೊಬ್ಬರ ಹಾಕಬಾರ್ದು. ಗೊಬ್ಬರ ಹಾಕಿದ್ರೆ ತಗೊಳಲ್ಲ. ಇದು ಬಲಿಯೋದಕ್ಕೆ ಏನ್ ಬೇಕು, ಈ ಸರ್ಫೇಸ್ ಚೆನ್ನಾಗಿರ್ಬೇಕು. ಇದು ಮೇಲ್ಗಡೆದು ಚುಕ್ಕೆ ರೋಗ ಪಾಗ ಏನಿರಬಾರ್ದು, ಹುಳ ಹತ್ತಬಾರ್ದು, ಔಷಧಿ ಹೊಡಿಬೇಕು. ಹಾರ್ಮೋನ್ಸ್ ಇರ್ತಕ್ಕಂಥದ್ದನ್ನ ಇದಕ್ಕೆ ಔಷಧಿ ಹೊಡೆದ್ರೆ ಇದು ಗೆಡ್ಡೆ ಸೈಜು ಜಾಸ್ತಿ ಆಗ್ತದೆ. ಆವಾಗ ಏನಾಗ್ತದೆ, ಈ ಮಗ್ಗು ಬಂದು ಹೂವಾಗಿ, ಅದು ಸುಮಾರಷ್ಟು ವಿಡಿಯೋದಾಗ ಹೇಳಿದೆ ನೋಡಿ, ಅದು ಬಂದು ಕಂಪ್ಲೀಟಾಗಿ ಬೀಳ್ತದೆ ಮಗ್ಗು ಬಂದು. ಆವಾಗ ಇದು ಶುಂಠಿ ಒಂದು ಎಂಟು ತಿಂಗಳು ಕಂಪ್ಲೀಟ್ ಆತಂದ್ರೆ ಕಿತ್ತು ಮಾರಾಟ ಮಾಡ್ಬೋದು.
ಈ ಟೈಮಲ್ಲಿ ಈಗ ನೋಡಿ ಇದೇನಾಗ್ತದೆ, ಇದು ನೀರು ಇರೋದ್ರಿಂದ ಈ ಗೆಡ್ಡೆ ಬಲಿಬೇಕಲ್ಲ, ಈ ಈ ಸೈಜ್ ಇಷ್ಟೈತೆ ಅಂದ್ರೆ ಹೂ ಚೆನ್ನಾಗಿ ಸೈಜ್ ಇಷ್ಟೇ ಇತ್ತು, ಇಷ್ಟು ಬರಕತ್ತು, ಒಂದು ಎರಡು ಬರಲಿ ಮೂರು ನಾಲ್ಕು ಬರಕತ್ತು ಅಂದ್ರೆ ಇದ್ರ ಗೆಡ್ಡೆ ಸೈಜ್ ಜಾಸ್ತಿ ಆಗ್ತೈತೆ ಅಂತ ಅದ್ರ ಅರ್ಥ. ಅದು ಒಂದ್ ವೇಳೆ ಇದೇ ಹೇಳಿದ್ನಲ್ಲ, ಕಂದುಗಳು ಜಾಸ್ತಿ ಬಂತು ಅಂತಂದ್ರೆ ಮೊಗ್ಗು ಬರೋದು ಕಡಿಮೆ ಇರ್ತದೆ, ಅದು ನ್ಯಾಚುರಲ್ ಕ್ವೈಟ್. ಬಟ್ ನಾನು ಹೇಳೋದು ಇದು ಮಗ್ಗು ಎಷ್ಟರ ಬರಲಿ ಚೆನ್ನಾಗಿ ಬರ್ಬೇಕು, ಅದು ಆ ಸೈಜ್ ಒಂದೇ ಈ ಈ ಸೈಜಲ್ಲಿ ಬರೋದು ಈ ಸೈಜಲ್ಲಿ ಬರಬೇಕು, ಆರೋಗ್ಯ ಚೆನ್ನಾಗಿರ್ಬೇಕು, ಅದು ಮೊಗ್ಗು ಹೂವು ಜಾಸ್ತಿ ಆಗ್ತಕ್ಕಂಥದ್ದು ಹಾರ್ಮೋನ್ಸ್ಗಳನ್ನ ಇದಕ್ಕೆ ಕೊಡ್ಬೇಕು. ಅವಾಗ ಅದೇನಾಗ್ತದೆ ಅಂದ್ರೆ ಚೆನ್ನಾಗಿ ನಿಮಗೆ ಈಲ್ಡ್ ಬರ್ತದೆ. ಇಲ್ಲ ಅಂತ ಅಂದ್ರೆ ಈ ಹಂತದಲ್ಲಿ ಏನಾದ್ರೂ ರೋಗ ಬಂದು ಹೋತು ಅಂತ ಅಂದ್ರೆ ಈ ಶುಂಠಿ ಬಲಿಯೋದೇ ಇಲ್ಲ, ಬಲಿಯಲ್ಲ ಅಂತ ಅಂದ್ರೆ ಇದದೇ ನಾರು ಘಾಟ ವಾಸನೆ ಬರೋದೇ ಇಲ್ಲ, ಮಾರ್ಕೆಟ್ಗೆ ನಿಮಗೆ ಸರಿಯಾಗಿ ತಗೊಳ್ಳಲ್ಲ, ಸ್ಕೆಚ್ ಬರೋದಿಲ್ಲ. ಸ್ಕೆಚ್ ಬರ್ಬೇಕಂತ ಅಂದ್ರೆ ಇನ್ನೊಂದು ಇನ್ ಡೆಪ್ತ್ ಹೇಳ್ಬೇಕಂದ್ರೆ ನ್ಯೂಟ್ರಿಯೆಂಟ್ಸ್ ಚೆನ್ನಾಗಿ ಫೀಡ್ ಮಾಡ್ಬೇಕು. ಎನ್ ಪಿ ಕೆ ಆಗಲಿ, ಯಾವುದು ಜಿಂಕು ಬೋರಾನ್ ಐರನ್ ಆಗಲಿ, C M S calcium magnesium sulphur ಆಗಲಿ, ಕೆಲವೊಂದು ಈ ಹಾರ್ಮೋನ್ಸ್ ಎಕ್ಸ್ಟೆಂಡ್ ಆಗೋದಾಗ್ಲಿ, ಮೇನ್ ಮೈಕ್ ಮೈಕ್ರೋ ಮತ್ತು ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್, ಲಘು ಪೋಷಕಾಂಶಗಳು ಮತ್ತು ಮಹಾ ಪೋಷಕಾಂಶಗಳನ್ನು ಚೆನ್ನಾಗಿ ಫೀಡ್ ಮಾಡಿದ್ರೆ ಅದೇ ನಿಮಗೆ ಸ್ಕೆಚ್ ಬರೋದು, ಇಲ್ಲ ಅಂದರೆ ಸ್ಕೆಚ್ಚೇ ಬರೋಲ್ಲ. ಅದೆಲ್ಲ ಹೆಂಗಾಗ್ತದೆ ಈ ಹಂತದಲ್ಲಿ ಇಷ್ಟು ನಿಮಗೆ ಮಾಹಿತಿ ಸಿಕ್ತು ಅಂತ ಅನ್ಕೊಳ್ತೀನಿ. ಸೊ ಧನ್ಯವಾದಗಳೊಂದಿಗೆ ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್. ಏನಾದ್ರು ಹೇಳ್ತೀರಾ?
ಏನು ಇಲ್ಲ.
Okay, thank you very much.